ಎಲ್ಲರಿಗೂ ನಮಸ್ಕಾರ. ಎಲ್ಲ ನಮ್ಮ ವೀಕ್ಷಕರಿಗೆ, ನಮ್ಮೂರ ಬಾನುಲಿಯ ಶ್ರೋತೃಗಳಿಗೆ ಮೊದಲಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು ಹಾಗೂ ನಮ್ಮ ಈ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸೊ ಈಗಾಗಲೇ ನಿಮಗೆ ತಿಳಿದಿರೋ ಹಾಗೆ ನಾವಿವತ್ತು ಶಿಕ್ಷಕರ ದಿನದ ವಿಶೇಷತೆ ಬಗ್ಗೆ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಬಗ್ಗೆ ಈ ಒಂದು ವಿಡಿಯೋದೊಳಗ ಚರ್ಚಿಸೋಣ. ಸೊ ಇನ್ಯಾಕ್ ತಡ, ಬನ್ನಿ ಹಂಗಾದ್ರೆ ಶುರು ಮಾಡೋಣ. ಮಾನವ ಜೀವನದ ಬೆಳವಣಿಗೆಗೆ ಜ್ಞಾನ ಅತ್ಯಗತ್ಯ. ಆ ಜ್ಞಾನವನ್ನ ಬೆಳಗುವವರು ಶಿಕ್ಷಕರು. ಗುರುಗಳು ಜ್ಞಾನದೀಪವನ್ನ ಹಚ್ತಾರ, ಸಂಸ್ಕಾರದ ಬೀಜ ಬಿತ್ತಾರ. ನಮ್ಮ ಸಮಾಜದಾಗ ಶಿಕ್ಷಕರ ಸ್ಥಾನ ಅತಿ ದೊಡ್ಡದು. ಶಿಕ್ಷಕರು ಕೇವಲ ಪಾಠ ಕಲಿಸೋರಲ್ಲ, ಅವರು ಬದುಕಿನ ಮಾರ್ಗದರ್ಶಕರು ಹೌದು. ಈ ಕಾರಣದಿಂದನ ಪ್ರತಿ ವರ್ಷ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನವನ್ನ ಆಚರಿಸಲಾಗ್ತದೆ. ಇದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನ ಸ್ಮರಿಸೋದಕ್ಕೆ ಒಂದು ಕಾರಣ ಅಂತ ಹೇಳಬಹುದು. ಸೊ ಈ ಒಂದು ವಿಡಿಯೋದಾಗ ನಾವು ಶಿಕ್ಷಕರ ದಿನದ ಇತಿಹಾಸ, ಅದರ ಮಹತ್ವ, ಶಿಕ್ಷಕರ ಪಾತ್ರ, ಅವರ ತ್ಯಾಗ ಮತ್ತು ಸಮಾಜದ ಮೇಲೆ ಅವರ ಪ್ರಭಾವದ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಶಿಕ್ಷಕರ ದಿನ ಕೇವಲ ಹಬ್ಬ ಅಲ್ಲ, ಇದು ಕೃತಜ್ಞತೆಯ ದಿನ. ನಾವು ಯಾರಾಗಿದ್ರೂ ಯಾವುದೋ ಹಂತದೊಳಗ ಗುರುಗಳು ಮಾರ್ಗದರ್ಶನವನ್ನ ನಮಗ್ ನೀಡಿರ್ತಾರ, ನಾವು ಪಡೆದಿರ್ತೀವಿ. ಶಿಕ್ಷಕರಿಲ್ಲದೆ ವಿದ್ಯಾರ್ಥಿ ಜೀವನ ಅಪೂರ್ಣ. ನಮ್ಮ ಜೀವನದಾಗ ಯಶಸ್ಸು ಸಾಧಿಸುವ ಪ್ರತಿ ಹೆಜ್ಜೆಯ ಹಿಂದೆನೂ ಶಿಕ್ಷಕರ ಪರಿಶ್ರಮ ಇದ್ದೇ ಇರ್ತದ. ಶಿಕ್ಷಕರನ್ನ ಗೌರವಿಸೋದ್ರಿಂದ ನಾವು ಶಿಕ್ಷಣದ ಮೌಲ್ಯವನ್ನ ಅರಿತೀವಿ. ಶಿಕ್ಷಕರ ದಿನದ ಮೂಲಕ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರಿಗೆ ಕೃತಜ್ಞತೆ ಸಲ್ಲಿಸ್ತಾರ, ಅವರಿಗೆ ಸನ್ಮಾನ ಮಾಡ್ತಾರ. ಸಮಾಜದಾಗ ಶಿಕ್ಷಕರಿಗೆ ಗೌರವ ಕೊಡುವುದು ಶ್ರೇಷ್ಠ ಸಂಸ್ಕಾರಗಳಲ್ಲಿ ಒಂದು. ಇನ್ನು ಶಿಕ್ಷಕರ ದಿನದ ಹಿನ್ನೆಲೆ ಒಳಗೆ ನೋಡೋದಾದ್ರ, ಇದನ್ನು ಆಚರಿಸಲಿಕ್ಕೆ ಕಾರಣೀಭೂತರಾದ ಮೂಲ ವ್ಯಕ್ತಿ ಅಂದ್ರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ಅವರು ಭಾರತದ ದ್ವಿತೀಯ ರಾಷ್ಟ್ರಪತಿ ಮತ್ತು ಪ್ರಥಮ ಉಪರಾಷ್ಟ್ರಪತಿ. ಆದ್ರ ಅದಕ್ಕಿಂತ ಮುಂಚೆ ಅವರು ಖ್ಯಾತ ತತ್ವಜ್ಞಾನಿ ಮತ್ತು ಶಿಕ್ಷಕರಾಗಿದ್ರು. ರಾಧಾಕೃಷ್ಣನ್ ಅವರು ಏನ್ ಹೇಳ್ತಿದ್ರಪ್ಪ ಅಂತಂದ್ರ, ನನ್ನ ಜನ್ಮದಿನವನ್ನ ಆಚರಿಸಬೇಕಿದ್ರ ಅದನ್ನ ಶಿಕ್ಷಕರ ದಿನ ಅಂತ ಆಚರಿಸ್ರಿ ಅಂತ ಹೇಳ್ತಿದ್ರು. ಸೊ ಈ ಮಾತಿನ ಪ್ರೇರಣೆಯಿಂದಾಗಿ 1962ರಿಂದ ಭಾರತದೊಳಗ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನವನ್ನ ಆಚರಿಸಲಾಗ್ತದ. ಅವರ ಜೀವನವೇ ಶಿಕ್ಷಕರ ಮೌಲ್ಯವನ್ನ ಸಾರ್ತದ. ಒಬ್ಬ ಉತ್ತಮ ಶಿಕ್ಷಕ ರಾಷ್ಟ್ರದ ಆಸ್ತಿ ಇದ್ದಂಗ. ಶಿಕ್ಷಕರು ಕೇವಲ ವಿಷಯ ಕಲಿಸೋದಿಲ್ಲ, ಅವರು ವ್ಯಕ್ತಿತ್ವವನ್ನ ರೂಪಿಸ್ತಾರ. ಒಳ್ಳೆ ಶಿಕ್ಷಕ ವಿದ್ಯಾರ್ಥಿಗಳಲ್ಲಿರುವ ಗುಣಗಳನ್ನ ಬೆಳಗಿಸ್ತಾರ, ದೋಷಗಳನ್ನ ಸರಿಪಡಿಸ್ತಾರ. ಸಮಾಜದ ಎಲ್ಲಾ ಕ್ಷೇತ್ರಗಳಲ್ಲಿನೂ ಮಹಾನ್ ವ್ಯಕ್ತಿಗಳು ತಮ್ಮ ತಮ್ಮ ಶಿಕ್ಷಕರ ಮಾರ್ಗದರ್ಶನದಿಂದನೇ ಬೆಳೆದಿರ್ತಾರ. ಗುರುವಿಲ್ಲದೆ ಜ್ಞಾನವಿಲ್ಲ, ಜ್ಞಾನವಿಲ್ಲದೆ ಬೆಳವಣಿಗೆ ಇಲ್ಲವೇ ಇಲ್ಲ ಅನ್ನೋ ನುಡಿಗಟ್ಟು ನಾವು ಕೇಳಿರಬಹುದು. ಭಾರತೀಯ ಸಂಸ್ಕೃತಿಯಲ್ಲಿ ಗುರುಗಳಿಗೆ ದೇವರಿಗಿಂತಲೂ ಉನ್ನತ ಸ್ಥಾನ ನೀಡಲಾಗಿದೆ. ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರ ಅನ್ನೋ ಶ್ಲೋಕವೇ ಅದರ ಸಾಕ್ಷಿ ಅಂತ ಹೇಳ್ಬಹುದು. ಪ್ರಾಚೀನ ಕಾಲದೊಳಗ ಗುರುಕುಲ ವ್ಯವಸ್ಥೆ ಪ್ರಚಲಿತವಾಗಿತ್ತು. ವಿದ್ಯಾರ್ಥಿಗಳು ಗುರುಗಳ ಮನೆಗಳಲ್ಲಿ ವಾಸಿಸಿ ವಿದ್ಯಾಭ್ಯಾಸ ಮಾಡ್ತಿದ್ರು. ಗುರುಗಳು ಕೇವಲ ವಿದ್ಯೆಯನ್ನ ನೀಡೋದಲ್ಲದೆ ಶಿಷ್ಟಾಚಾರ, ನೀತಿ, ಧರ್ಮ ಇವೆಲ್ಲವನ್ನು ಬೋಧಿಸ್ತಿದ್ರು. ಇನ್ನು ಗುರುಕುಲದಾಗ ವಿದ್ಯಾರ್ಥಿ ಜೀವನ ಸರಳವಾಗಿತ್ತು. ತಂತ್ರಜ್ಞಾನ ಇರಲಿಲ್ಲ. ಜ್ಞಾನ ಸಂಪೂರ್ಣವಾಗಿ ಗುರುಗಳ ಬಾಯಿಂದ ಬರ್ತಿತ್ತು. ಆದ್ರೆ ಇಂದಿನ ಆಧುನಿಕ ಯುಗದಾಗ ಶಿಕ್ಷಣ ಪುಸ್ತಕ, ಡಿಜಿಟಲ್ ಮಾಧ್ಯಮ, ಇಂಟರ್ನೆಟ್ಗಳ ಮೂಲಕ ಲಭ್ಯವಾಗಿದೆ. ಆದ್ರೂ ಶಿಕ್ಷಕರ ಪಾತ್ರ ಅಪ್ರತಿಮ ಅಂತ ಹೇಳಬಹುದು. ಯಾಕಂದ್ರ ಯಂತ್ರಗಳು ಕಲಿಸಬಹುದು, ಆದ್ರ ಮೌಲ್ಯಗಳನ್ನ ಬೋಧಿಸುವ ಶಕ್ತಿ ಕೇವಲ ನಮ್ಮ ಶಿಕ್ಷಕರೊಳಗಿರ್ತದೆ. ಪ್ರತಿ ಶಾಲೆ ಮತ್ತು ಕಾಲೇಜೊಳಗ ಸೆಪ್ಟೆಂಬರ್ 5ರಂದು ವಿಶೇಷ ಕಾರ್ಯಕ್ರಮಗಳು ನಡೀತಾವ. ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಹೂಗುಚ್ಛ ನೀಡ್ತಾರ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾರ. ಕೆಲವೊಮ್ಮೆ ವಿದ್ಯಾರ್ಥಿಗಳು ಶಿಕ್ಷಕರ ಪಾತ್ರ ವಹಿಸಿ ಪಾಠ ಮಾಡ್ತಾರ. ಈ ರೀತಿಯ ಕಾರ್ಯಕ್ರಮಗಳು ವಿದ್ಯಾರ್ಥಿ ಶಿಕ್ಷಕರ ನಡುವಿನ ಬಾಂಧವ್ಯವನ್ನ ಇನ್ನಷ್ಟು ಗಟ್ಟಿಗೊಳಿಸ್ತಾವ. ಇನ್ನು ಶಿಕ್ಷಕರ ಜೀವನ ಅಷ್ಟೇನು ಸುಲಭ ಅಲ್ಲ. ಅವರು ನಿರಂತರವಾಗಿ ಓದ್ಕೊಳ್ತಿರ್ತಾರ. ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣವನ್ನ ನೀಡಲಿಕ್ಕೆ ಅವರು ಶ್ರಮಿಸ್ತಾರ. ಅವರು ತಮ್ಮ ಸ್ವಂತ ಸಮಯವನ್ನ ತ್ಯಜಿಸಿ ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಕೆಲಸ ಮಾಡ್ತಾರ. ಕೆಲವೊಮ್ಮೆ ಆರ್ಥಿಕ ಅಸಮರ್ಪಕತೆಗಳ ನಡುವೆಯೂ ತಮ್ಮ ಕರ್ತವ್ಯವನ್ನ ನಿರಂತರವಾಗಿ ನಿರ್ವಹಿಸ್ತಾರ. ಇಂತಹ ಶ್ರಮಕ್ಕ ಸಮಾಜ ಅವರಿಗೆ ಗೌರವವನ್ನ ನೀಡಬೇಕು. ಇನ್ನು ಇಂದಿನ ಕಾಲದಾಗ ಶಿಕ್ಷಕರ ಜೀವನ ಹಲವು ಸವಾಲುಗಳನ್ನ ಎದುರಿಸ್ಲಿಕ್ಕತ್ತದ. ವಿದ್ಯಾರ್ಥಿಗಳ ಗಮನ ಸೆಳೆಯುವುದು ಹಿಂದಿನಂತೆ ಸುಲಭ ಆಗಿಲ್ಲ. ತಂತ್ರಜ್ಞಾನ, ಸೋಷಿಯಲ್ ಮೀಡಿಯಾ, ಗ್ಯಾಜೆಟ್ಗಳು ವಿದ್ಯಾರ್ಥಿಗಳ ಗಮನವನ್ನ ಬೇರೆ ಕಡೆ ಕೊಂಡೊಯ್ಯತ್ತಾವ. ಶಿಕ್ಷಕರು ಕೇವಲ ಪಾಠ ಕಲಿಸೋದಷ್ಟೇ ಅಲ್ಲದೆ, ಈಗಾಗಲೇ ಹೇಳಿದಂಗೆ ಅವರಿಗೆ ಅಂದ್ರೆ ವಿದ್ಯಾರ್ಥಿಗಳಿಗೆ ನೀತಿ ಮೌಲ್ಯಗಳನ್ನ ಬೋಧಿಸುವ ಜವಾಬ್ದಾರಿನೂ ಹೊಂದಿದ್ದಾರೆ. ಪೋಷಕರ ನಿರೀಕ್ಷೆಗಳು ಹೆಚ್ಚಾಗುತ್ತಿರುವುದರಿಂದ ಶಿಕ್ಷಕರ ಮೇಲೆ ಒತ್ತಡ ಇನ್ನೂ ಹೆಚ್ಚಾಗಿದೆ. ಜೊತೆಗೆ ಸರ್ಕಾರದ ನೀತಿಗಳು, ಪಠ್ಯಕ್ರಮದ ಬದಲಾವಣೆಗಳು ಇವು ಸಹ ಅವರಿಗೂ ತಲೆನೋವಾಗ್ಯಾವ. ಆದ್ರೂ ಒಳ್ಳೆಯ ಶಿಕ್ಷಕರು ಎಲ್ಲರನ್ನೂ ಮೀರಿ ತಮ್ಮ ಕರ್ತವ್ಯವನ್ನ ನಿರ್ವಹಿಸುತ್ತಾರೆ. ಒಳ್ಳೆಯ ಶಿಕ್ಷಣ ವ್ಯವಸ್ಥೆಯ ಆಧಾರವೇ ವಿದ್ಯಾರ್ಥಿ ಶಿಕ್ಷಕರ ಬಾಂಧವ್ಯ. ಗುರು ಶಿಷ್ಯರ ನಡುವೆ ಗೌರವ, ವಿಶ್ವಾಸ ಇರಬೇಕು. ಹಿಂದಿನ ಕಾಲದಾಗ ಈ ಸಂಬಂಧ ಅತಿ ಪ್ರಾಮಾಣಿಕವಾಗಿತ್ತು. ಇಂದಿನ ಕಾಲದಾಗನು ಆ ಸಂಬಂಧ ಉಳಿಬೇಕಾದ ಅಗತ್ಯ ಅದ. ವಿದ್ಯಾರ್ಥಿ ಶಿಕ್ಷಕರನ್ನ ಗೌರವಿಸಿದ್ರ ಶಿಕ್ಷಕರು ಕೂಡ ವಿದ್ಯಾರ್ಥಿಗಳ ಮನಸ್ಸನ್ನ ಅರಿತು ಬೋಧಿಸ್ತಾರ. ಈ ಬಾಂಧವ್ಯ ಸೌಹಾರ್ದದಿಂದ ಕೂಡಿದಾಗ ವಿದ್ಯಾರ್ಥಿಗಳ ಜೀವನ ಯಶಸ್ವಿ ಆಗ್ತದ. ಇಂದು ಶಿಕ್ಷಣ online class, smart board, YouTube ಲೆಕ್ಚರ್ಗಳಿಗೆ ಸೀಮಿತವಾಗಿದೆ. ಆದ್ರ ತಂತ್ರಜ್ಞಾನದಿಂದ ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನ ನೀಡಬಹುದು, ಆದ್ರ ಜ್ಞಾನವಲ್ಲ. ಜ್ಞಾನಕ್ಕ ಮೌಲ್ಯಗಳನ್ನ ಸೇರಿಸುವವರು ನಿಜವಾದ ಶಿಕ್ಷಕರು. ಶಿಕ್ಷಕರು ತಂತ್ರಜ್ಞಾನವನ್ನ ಬಳಸ್ಕೊಂಡು ಶಿಕ್ಷಣದ ಗುಣಮಟ್ಟವನ್ನ ಹೆಚ್ಚಿಸಬೇಕು, ಆದ್ರ ಮಾನವೀಯತೆಯನ್ನ ಕಳೆದುಕೊಳ್ಬಾರ್ದು. ಪ್ರತಿ ವಿದ್ಯಾರ್ಥಿಯ ಕರ್ತವ್ಯವೇ ಶಿಕ್ಷಕರಿಗೆ ಗೌರವ ನೀಡೋದು. ಸಮಾಜದಲ್ಲಿನೂ ಶಿಕ್ಷಕರನ್ನ ಗೌರವಿಸುವ ಸಂಸ್ಕೃತಿ ಉಳಿಬೇಕು. ದುಃಖಕರ ವಿಷಯ ಏನಪ್ಪಾ ಅಂತಂದ್ರ, ಕೆಲವೊಮ್ಮೆ ಶಿಕ್ಷಕರನ್ನ ಅವಮಾನಿಸುವ ಘಟನೆಗಳು ಸಂಭವಿಸ್ತಾವ. ಇಂತಹ ಪ್ರವೃತ್ತಿ ದೇಶದ ಭವಿಷ್ಯವನ್ನ ಹಾಳು ಮಾಡ್ತಾವ. ಶಿಕ್ಷಕರು ಗೌರವಕ್ಕೆ ಅರ್ಹರು, ಯಾಕಂದ್ರ ಅವರು ಜೀವನದ ದಾರಿ ತೋರಿಸುವವರು. ಗುಣಮಟ್ಟದ ಶಿಕ್ಷಣ ಇಲ್ಲದೆ ದೇಶದ ಅಭಿವೃದ್ಧಿ ಸಾಧ್ಯವೇ ಇಲ್ಲ. ಗುಣಮಟ್ಟದ ಶಿಕ್ಷಣಕ್ಕೆ ಉತ್ತಮ ಶಿಕ್ಷಕರು ಅತ್ಯಗತ್ಯ. ಶಿಕ್ಷಕರು ತಮ್ಮ ವಿಷಯದೊಳಗ ಪರಿಣಿತರಾಗಿರಬೇಕು, ಹೊಸ ವಿಷಯಗಳನ್ನ ತಿಳಿಬೇಕು, ಬೋಧನೆಯಲ್ಲಿ ನವೀನ ತಂತ್ರಗಳನ್ನ ಅಳವಡಿಸಿಕೊಳ್ಬೇಕು. ಶಿಕ್ಷಣದ ಗುಣಮಟ್ಟ ಹೆಚ್ಚಿಸುವ ಜವಾಬ್ದಾರಿ ಶಿಕ್ಷಕರ ಹೆಗಲ ಮೇಲೆ ಇರ್ತದೆ. ಸೊ ಇದನ್ನೆಲ್ಲ ಹೇಳ್ತಾ ಹೇಳ್ತಾ ನಮ್ಮ ಕನ್ನಡ ನಾಡು ಕಂಡ ಅನೇಕ ಮಹಾನ್ ಶಿಕ್ಷಕರ ನೆನಪು ನನಗಾಗತ್ತದ. ಅವ್ರು ಯಾರಪ್ಪ ಅಂತಂದ್ರ ಮೊದಲಿಗೆ ಡಾಕ್ಟರ್ SR Radhakrishnan ಅವರು ಹಾಗೂ ಡಾಕ್ಟರ್ APJ Abdul Kalam ಅವರು. ಯಾಕಂದ್ರ ತಮ್ಮ ಜೀವನವನ್ನ ವಿದ್ಯಾರ್ಥಿಗಳಿಗೆ ಮೀಸಲಿಟ್ಟವರವರು. ಇನ್ನು ನೆಕ್ಸ್ಟ್ ಡಾಕ್ಟರ್ DV ಗುಂಡಪ್ಪನವರು, ಅಂದ್ರೆ ನಮ್ಮೆಲ್ಲರ ಪ್ರೀತಿಯ DVG ಅವರು ತಮ್ಮ ಕಗ್ಗದ ಮೂಲಕ ಆಧುನಿಕ ಭಗವದ್ಗೀತೆಯನ್ನ ನಮಗೆಲ್ಲ ಬೋಧಿಸಿದವರು. ಹಾಗೂ ಕೊನೆಯದಾಗಿ ಡಾಕ್ಟರ್ ಸಿದ್ದಲಿಂಗಯ್ಯ ಅವರು ಕವಿ ಮತ್ತು ಶಿಕ್ಷಕರಾಗಿ ಹೆಸರು ಮಾಡಿ ಅವರ ಜೀವನವೇ ಶಿಕ್ಷಕರ ಮೌಲ್ಯವನ್ನ ಸಾರುವಂತದ್ದಾಗಿದೆ. ಇನ್ನು ಶಿಕ್ಷಕರ ದಿನದಂದು ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರನ್ನ ಸ್ಮರಿಸ್ತಾರ. ಅನೇಕ ವಿದ್ಯಾರ್ಥಿಗಳು ತಮ್ಮ ಜೀವನದೊಳಗ ತಮಗೆ ಸಹಾಯ ಮಾಡಿದ ಶಿಕ್ಷಕರನ್ನ ನೆನಪಿಸ್ಕೊಳ್ತಾರ. ಸರ್, ನಿಮ್ಮ ಒಂದು ಮಾತು ನನ್ನ ಜೀವನವನ್ನೇ ಬದಲಿಸ್ತು ಅನ್ನೋ ವಾಕ್ಯವನ್ನ ಹೇಳುವ ಅನೇಕ ವಿದ್ಯಾರ್ಥಿಗಳಿರ್ತಾರ. ಇಂತಹ ಮಾತುಗಳು ಶಿಕ್ಷಕರ ಜೀವನದ ಅತ್ಯಂತ ದೊಡ್ಡ ಬಹುಮಾನ. ಸಮಾಜದೊಳಗ ಏನು ಬದಲಾವಣೆಗಳು ಆಗ್ತಾವ ಅನ್ನೋದು ಶಿಕ್ಷಕರ ಮೇಲೆ ಅವಲಂಬಿತವಾಗಿದೆ. ಒಳ್ಳೆಯ ಶಿಕ್ಷಕರು ಒಳ್ಳೆಯ ಸಮಾಜವನ್ನ ಕಟ್ತಾರ, ಕೆಟ್ಟ ಶಿಕ್ಷಕರು ಸಮಾಜವನ್ನ ಹಾಳು ಮಾಡಬಹುದು. ಆದ್ದರಿಂದ ಶಿಕ್ಷಕರು ಸದಾ ನೈತಿಕತೆ, ಜ್ಞಾನ, ಶಿಸ್ತು ಇವುಗಳನ್ನ ಪಾಲಿಸ್ಕೋತಾನೆ ಇರಬೇಕು. ಇತಿಹಾಸದೊಳಗ ಅನೇಕ ಮಹಾನ್ ವ್ಯಕ್ತಿಗಳು ತಮ್ಮ ಶಿಕ್ಷಕರಿಂದ ಪ್ರೇರಣೆ ಉಳ್ಳವರಾಗ್ಯಾರ. ಅವರಲ್ಲಿ ಮಹಾತ್ಮ ಗಾಂಧೀಜಿ ತಮ್ಮ ಗುರುಗಳಿಂದ ಸತ್ಯ ಮತ್ತು ಅಹಿಂಸೆಯ ಪಾಠ ಕಲಿತರು. ಡಾಕ್ಟರ್ BR Ambedkar ಅವರ ಜೀವನದೊಳಗ ಶಿಕ್ಷಕರ ಪಾತ್ರ ಅಪಾರ. ಇಂತಹ ಕತೆಗಳು ಶಿಕ್ಷಕರ ಮಹತ್ವವನ್ನ ನಮಗ್ ತೋರಿಸ್ತಾವ. ಶಿಕ್ಷಕರ ದಿನ ವಿದ್ಯಾರ್ಥಿಗಳಿಗೆ ಒಂದು ಸಂದೇಶ ನೀಡ್ತದ: ಗುರುವಿಲ್ಲದೆ ಜೀವನ ಅಪೂರ್ಣ. ಶಿಕ್ಷಕರಿಗೆ ಕೃತಜ್ಞತೆಯನ್ನ ತೋರಿಸೋದಷ್ಟೇ ಅಲ್ಲ, ಅವರ ಮಾತುಗಳನ್ನ ಅನುಸರಿಸುವುದು ಮುಖ್ಯ. ನಾಳೆಯ ಸಮಾಜ ಉತ್ತಮವಾಗಬೇಕಾದ್ರ ಇಂದು ಶಿಕ್ಷಕರಿಗೆ ಗೌರವವನ್ನ ನೀಡಬೇಕು. ಭವಿಷ್ಯದ ಶಿಕ್ಷಕರು ಕೇವಲ ಪುಸ್ತಕದ ಜ್ಞಾನವನ್ನ ನೀಡಬಾರದು, ಜೀವನದ ಪಾಠಗಳನ್ನ ನೀಡಬೇಕು. ತಂತ್ರಜ್ಞಾನವನ್ನ ಬಳಸಿಕೊಳ್ಬೇಕು, ಆದ್ರ ಮೌಲ್ಯ ಶಿಕ್ಷಣವನ್ನ ಮರಿಬಾರದು. ವಿದ್ಯಾರ್ಥಿಗಳೊಂದಿಗೆ ಸ್ನೇಹ ಭಾವದಿಂದ ನಡೆದುಕೊಳ್ಬೇಕು, ಅವರನ್ನ ಪ್ರೇರೇಪಿಸಬೇಕು. ಸೊ ಶಿಕ್ಷಕರ ದಿನವು ಕೇವಲ ಹಬ್ಬ ಅಲ್ಲ, ಆಚರಣೆ ಅಲ್ಲ, ಇದು ಸಮಾಜಕ್ಕೆ ಒಂದು ಪಾಠ. ಶಿಕ್ಷಕರು ಬೆಳಗಿಸಿದ ದೀಪ ಎಂದೆಂದಿಗೂ ಆರದಂತೆ ನೋಡಿಕೊಳ್ಳೋದು ಎಲ್ಲಾ ಶಿಷ್ಯಂದಿರ ಕರ್ತವ್ಯ. ನಮ್ಮ ಜೀವನದಲ್ಲಿ ಗುರುಗಳು ಸದಾ ದಾರಿದೀಪವಾಗಿರ್ತಾರೆ. ಗುರುವಿಲ್ಲದೆ ಗುರಿಯಿಲ್ಲ ಅನ್ನೋ ನುಡಿಗಟ್ಟು ಸದಾ ಸ್ಮರಣೀಯ. ಆದ್ರಿಂದ ಶಿಕ್ಷಕರನ್ನ ಗೌರವಿಸೋಣ, ಅವರ ಮಾರ್ಗದರ್ಶನದಲ್ಲಿ ಉತ್ತಮ ಭವಿಷ್ಯವನ್ನ ಕಟ್ಟೋಣ. ವೆಲ್ ಸ್ನೇಹಿತರೆ, ಇದಾಗಿತ್ತು ಶಿಕ್ಷಕರ ದಿನಾಚರಣೆಯ ಕುರಿತಾದಂತಹ ಒಂದು ವಿಶೇಷ ಚರ್ಚೆ ಅಥವಾ ವಿಡಿಯೋ. ಈ ಒಂದು ವಿಡಿಯೋದ ಕುರಿತಾಗಿ, ಪಾಡ್ಕಾಸ್ಟ್ ಕುರಿತಾಗಿ ಅಥವಾ ಚರ್ಚೆಯ ಕುರಿತಾಗಿ ನಿಮಗೇನಾದ್ರೂ ಹೇಳೋದಿದ್ರೆ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ನೀವು ನಿಮ್ಮ ಶಿಕ್ಷಕರಿಂದ ಕಲಿತ ಒಂದು ಮೌಲ್ಯಭೂತ ಪಾಠ ಯಾವುದು ಅಂತ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ರಿ. ಇದೇ ರೀತಿಯ ವಿಶೇಷ ವಿಡಿಯೋದೊಂದಿಗೆ, ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರು, ಶಿಕ್ಷಕರು, ಸಂಬಂಧಿಕರೊಂದಿಗೆ ಶೇರ್ ಮಾಡ್ರಿ. ಧನ್ಯವಾದಗಳು.